ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo Ritu Vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ನಿನ್ನ ಜೊತೆ ನನ್ನ ಕಥೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆಯ ಶುರುವಿಗೆ ಸತ್ಯನ ಏನೋ ಒಂದು ನದಿ ದಂಡೆಯ ಮೇಲೆ ದೇವಯಾನಿಯವರ ವರ್ತನೆಯನ್ನು ನೋಡಿರ್ತಾನಲ್ಲ, ಅದನ್ನೆಲ್ಲವನ್ನು ಕೂಡ ಅಜಿತ್ ನಿದ್ರಿಗೆ ಹೇಳಿ, ನನಗೆ ಯಾಕೋ ದೇವಯಾನಿಯವ್ರ ಮೇಲೆ ಅನುಮಾನ ಕಣೋ, ಅವರು ಭೂಮಿ ಸಾಂತ್ವನ ಮಾಡಿದರೆ ಅವರು ಕ್ರೋಧದಿಂದ ಆಕೆಯನ್ನು ನೋಡ್ತಾ ಇದ್ದರು. ಈ ಒಂದು ತೆಪ್ಪದ ಸನ್ನಿವೇಶದಲ್ಲಿ ಕೂಡ ಏನೋ ಇದು ಆಕೆಯನ್ನು ಕೊಲ್ಲಬೇಕನ್ನೋ ಪ್ರಯತ್ನ ಇರ್ಬೋದು ಕಣೋ ಅಂತ ಹೇಳ್ತಾರೆ. ಆದರೆ ನಾನು ಸಂಪೂರ್ಣವಾಗಿ ದೇವಯಾನಿಯವ್ರದ್ದೇ ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ನಂಗೆ ಅನುಮಾನ ಅಂತ ಹೇಳ್ತಾನೆ. ಆವಾಗ ಅಜಿತ, ಹೌದು ಸತ್ಯನ, ನನಗೂ ಕೂಡ ಏನೋ ಒಂದು ಸ್ವಲ್ಪ ಅನುಮಾನ ಬರ್ತಾ ಇದೆ ಅಂತ ಅಜಿತ್ ಹೇಳ್ತಾನೆ. ಈ ಕಡೆ ಭೂಮಿ ರೂಮಲ್ಲಿ ಒಬ್ಬಳೇ ಯೋಚನೆ ಮಾಡ್ತಾ ಕುಂತಿರ್ತಾಳೆ. ಅಜಿತ್ನು ಕೂಡ ರೂಮಿಗೆ ಬರ್ತಾನೆ. ಪಾಪ ಭೂಮಿ ನೀರಲ್ಲಿ ಬಿದ್ದುಬಿಟ್ಟು ತುಂಬ ಶೀತನೂ ಆಗಿರುತ್ತೆ, ಕುಂತಿರ್ತಾಳೆ. ಬಂದ್ಬಿಟ್ಟು ಅವನು ಅಜಿತ ಆಕೆ ಪಕ್ಕದಲ್ಲಿ ಕುಂದಿರುತ್ತೆ. ಭೂಮಿ, ಸಾಹೇಬ್ರೆ ನಾನು ಸಂಪೂರ್ಣವಾಗಿ ಸತ್ತೇ ಹೋಗಿಬಿಟ್ಟಿದ್ರೆ ಈ ನಮ್ಮ ಕಾಂಟ್ರಾಕ್ಟ್ ಮ್ಯಾರೇಜು ಕೂಡ ನೀರಲ್ಲಿ ಹೋಮ ಮಾಡ್ದಂಗೆ ಆಗ್ತಿತ್ತಲ್ಲ ಸಾಹೇಬ್ರೆ ಅಂತ ಅಂತಾಳೆ. ಆವಾಗ ಅಜಿತ, ಏ ಭೂಮಿ ಅಂತ ಆಕೆ ಮೇಲೇ ರೇಗ್ ಬಿಡ್ತಾನೆ. ಅದೇ ಟೈಮ್ಗೆ ಸಂಗೀತಮ್ಮ ಸೊಸೆಗೋಸ್ಕರ ಕಾಫಿ ಮಾಡ್ಕೊಂಡು ಬಂದು, ತಗೊಳಮ್ಮ ಕಾಫಿ ಕುಡಿ, ನನ್ನ ಇಂಥ ಗಂಡನ ಪಡೆಯೋಕೆ ಪುಣ್ಯ ಮಾಡಿದೀಯ ನೀನು, ನೀರಲ್ಲಿ ಬಿದ್ದಾಗ ಅವನು ಒದ್ದಾಡೋದ ರೀತಿ ಅಂತೂ ನನಗೆ ತುಂಬಾ ನೋವು ಕೊಡ್ತಮ್ಮ, ತುಂಬಾ ಫೀಲ್ ಮಾಡಿಕೊಂಡ ಅವನು, ಅಂಥವ್ನು ಪಡಿಬೇಕಾದ್ರೆ ನೀನು ಪುಣ್ಯ ಮಾಡಿದೀಯ, ತಗೋ ಕಾಫಿ ಕುಡಿ ಅಂತ ಕಾಫಿಯನ್ನು ಕೊಟ್ಬಿಟ್ಟು ಸಂಗೀತಮ್ಮ ಹೊರಗಡೆ ಹೋಗ್ತಾರೆ. ಈ ಕಡೆ ದೇವಯಾನಿ ಅಶ್ವಿನಿಗೆ ಕಾಲ್ ಮಾಡಿಬಿಟ್ಟು ಮಾತಾಡ್ತಾ ಇರ್ತಾಳೆ. ಹೇಳಿ ಮೇಡಮ್, ಯಾಕೆ ಕಾಲ್ ಮಾಡಿದ್ದು ಅಂದಾಗ, ಇಲ್ಲ ಅಶ್ವಿನಿ, ಇದು ಕೊಲೆ ವಿಚಾರ ಮತ್ತು ಅಜಿತ ಎಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾನೋ ಏನೋ, ಇದನ್ನು ಹೇಗಾದರೂ ಮಾಡಿ ಆ ತೆಪ್ಪದವನ ಮೇಲೆ ಬರೋ ಹಾಗೆ ಮಾಡಬೇಕು, ಅವನಿಗೆ ಸಾಕಷ್ಟು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಅವನಿಗೆ ಊರು ಬಿಡೋ ಹಾಗೆ ಮಾಡಬೇಕು, ಅದೆಲ್ಲ ಜವಾಬ್ದಾರಿ ನಿಂದೆ ಅಂದಾಗ, ಮೇಡಮ್ ನಾನು ತೊಗೋಬೇಕಾ ಇದನ್ನೆಲ್ಲ ಜವಾಬ್ದಾರಿ ಅಂದಾಗ ಅದು ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳ್ತಾಳೆ. ಅಲ್ಲ ಅಂತ ಇನ್ನೂ ದೇವಯಾನಿ ಮಾತಾಡ್ತಾ ಇರ್ತಾಳೆ. ಅಶ್ವಿನಿ ಕಾಲನ್ನು ಕಟ್ ಮಾಡಿಬಿಡ್ತಾಳೆ. ಕಟ್ ಮಾಡಿಬಿಟ್ಟು ಈ ಕಡೆ ಭೂಮಿ ರೂಮಿಗೆ ಬರ್ತಾ ಇರ್ತಾಳೆ. ಅಜಿತ ಹೊರಗಡೆ ಹೊಂಟಿರ್ತಾನೆ. ಏನೋ ಅಜಿತ ಹೊರಗಡೆ ಹೊಂಟಿದ್ದಾಗ, ಇಲ್ಲ ಅತ್ತೆ ಸ್ವಲ್ಪ ಇಲ್ಲೇ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳ್ತಾನೆ. ಬಂದು ಭೂಮಿ ಹತ್ರ ಕುಂತು ಬಿಸಿ ಇರುವಾಗೆ ಕುಡಿಯಮ್ಮ ಕಾಫಿನ ಅಂತ ಆಕೆಗೆ ನೈಸ್ ಮಾಡ್ತಾ ಇರ್ತಾಳೆ. ಆದರೆ ಅಜಿತಗೆ ದೇವಯಾನಿ ಮೇಲೆ ಅನುಮಾನ ಬಂದಿರುತ್ತೆ. ಹೀಗಾಗಿ ಅವನು ಶ್ರೀರಂಗಪಟ್ಟಣಕ್ಕೆ ಹೊಂಟಿರೋ ವಿಚಾರವನ್ನು ಹೇಳಲ್ಲ, ತಾಯಿಗೆ ಹೇಳಿ ಹೋಗ್ತಾನೆ ಅವನು. ಅಮ್ಮ ನಾನು ಶ್ರೀರಂಗಪಟ್ಟಣಕ್ಕೆ ಹೋಗಿ ಬರ್ತೀನಿ, ಭೂಮಿ ಜವಾಬ್ದಾರಿ ನಿಂದೆ ಅಮ್ಮ, ನಾ ಬರೋ ತನಕ ನೀ ಭೂಮಿ ಬಿಟ್ಟು ಎಲ್ಲಿ ಹೋಗಬಾರ್ದು ಅಂತ ಹೇಳ್ತಾನೆ. ಆವಾಗ ಆಕೆ, ಇಲ್ಲ ಕಣೋ, ಎಲ್ರದ್ದು ಊಟ ಆದಮೇಲೆ ನಾನೇ ಹೋಗ್ತೇನೆ, ಅಲ್ಲಿವರೆಗೂ ದೇವಿಯ ನೀನು ಕಳಿಸ್ತೀನಿ ಅಂತ ಹೇಳ್ತಾಳೆ. ಆವಾಗ ಅಜಿತ, ಬೇಡ ಅಮ್ಮ, ನೀನೇ ಮಾತ್ರ ಆಕೆನ ನೋಡ್ಕೊ, ಯಾರೂ ಅಲ್ಲಿ ಹೋಗೋದು ಬೇಡ ಅಂತ ಹೇಳ್ತಾನೆ. ಆವಾಗ ಸಂಗೀತಾಗೇನೋ ಒಂದು ಸ್ವಲ್ಪ ಅನಿಸುತ್ತೆ, ಯಾಕೆ ಇವನು ದೇವಿಯ ನೀನು ಹೋಗಬೇಡ ಅಂದ ಅಲ್ಲಿ ಅಂತ ಅನ್ಕೊತಾಳೆ. ಅಜಿತ ಸತ್ಯನ ಈ ಕಡೆ ಶ್ರೀರಂಗಪಟ್ಟಣ ಸ್ಟೇಷನಿಗೆ ಬರ್ತಾರೆ. ಶ್ರವಣ್ ಅವರು ಆಲ್ರೆಡಿ ಅಲ್ಲೇ ಸ್ಟೇಷನಲ್ಲಿ ಆ ಕೇಸ್ ವಿಚಾರ ಮಾತಾಡ್ತಾ ಇರ್ತಾರೆ.
ಅದನ್ನು ನೋಡಿದಂಥ ಸತ್ಯನ ಏನು ಇಲ್ಲಿ ಬಂದಿದ್ದೀರಾ ಶ್ರವಣ್ ಸಾಹೇಬ್ರು ಅಂದಾಗ, ಇಲ್ಲ ಇದೇ ಕೇಸ್ ವಿಚಾರ ನೋಡೋಕೆ ಬಂದೆ, ನಂಗೆ ಯಾಕೋ ಅದು ಭೂಮಿದು ಆಕಸ್ಮಿಕ ಅನ್ನಿಸ್ತಾ ಇಲ್ಲ, ಕೊಲೆ ಪ್ರಯತ್ನ ಅನ್ನಿಸ್ತು, ಅದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಆವಾಗ ಅಜಿತ ಇದು ನಮ್ಮ ಮಾವಂದು ಖಡಕ್ ಪೊಲೀಸ್ ಆಫೀಸರ್ ಅಂದರೆ ಅಂತ ಮಾವನ ಬಗ್ಗೆ ಹೆಮ್ಮೆ ಪಡ್ತಾನೆ. ಅದೇ ಟೈಮ್ಗೆ CCTV footage ಬರುತ್ತೆ. ಅದನ್ನು ಇನ್ಸ್ಪೆಕ್ಟರ್ ನೋಡ್ತಾರೆ. ಅದರಲ್ಲಿ ಇದು ಏನಿದು ಭೂಮಿನ ದೇವಯಾನಿ ತಳ್ಳಿದ್ದು ಅದೆಲ್ಲವೂ ಕೂಡ ರೆಕಾರ್ಡ್ ಆಗಿರುತ್ತೆ. ಅದನ್ನು ನೋಡಿದಂಥ ಪೊಲೀಸರೇ ಗಾಬರಿ ಆಗಿಬಿಟ್ಟು ಅಜಿತ ಮತ್ತು ಶ್ರವಣ್ ಸಾಹೇಬ್ರ ಕೈಲಿ ಕೊಡ್ತಾರೆ ಅದನ್ನು CCTV ಫುಟೇಜನ್ನು ನೋಡಲಿ ಅಂತ ಹೇಳಿ. ಅವರು ಕೂಡ ನೋಡ್ತಾರೆ. ಅವ್ರಿಗೂ ಕೂಡ ಅದನ್ನು ಅರಗಿಸ್ಕೊಳಕ್ಕೆ ಆಗ್ತಾಯಿಲ್ಲ, ದೇವಯಾನಿ ಈ ರೀತಿನಾ ಅಂಥೇಳಿ. ಶ್ರವಣ್ ಮತ್ತು ಅಜಿತ್ ಇಬ್ಬರು ಕೂಡ ಆಕೆ ಮೇಲೆ ತುಂಬಾ ಗೌರವ ಇಟ್ಕೊಂಡಿರ್ತಾರೆ. ಅವರು ಕೂಡ ಇದನ್ನು CCTV ಫುಟೇಜನ್ನು ನೋಡ್ತಾರೆ. ಅದರಲ್ಲಿ ದೇವಯಾನಿ ಒತ್ತಾಯಪೂರ್ವಕವಾಗಿ ಭೂಮಿನ ತಳ್ಳಿದ್ದು ರೆಕಾರ್ಡ್ ಆಗಿರುತ್ತೆ. ಅದನ್ನು ನೋಡಿಬಿಟ್ಟು ಅಜಿತ ಮತ್ತು ಶ್ರವಣ್ ಸಾಹೇಬರು ತುಂಬಾ ಗಾಬರಿ ಆಗ್ತಾರೆ. ಅಯ್ಯೋ ಏನಿದು ದೇವಯಾನಿ ಹೀಗ ಅಂತ ಅನ್ಕೋತಾರೆ. ಆದ್ರೆ ಅಜಿತ್ ಅಂದ್ಕೊಂಡಿದ್ದ, ಇದು ನನ್ನ ಅತ್ತೆ ಈ ಒಂದು ಕೇಸಲ್ಲಿ ಇನ್ವಾಲ್ವ್ ಆಗಿರಬಾರ್ದು ಅಂದ್ಕೊಂಡೆ, ಆದರೆ ಇನ್ವಾಲ್ವ್ ಆಗಿದ್ದಾರೆ ಅಂತ ಅಂತಾನೆ. ಆಮೇಲೆ ಅವ್ರ ಸ್ಟೇಷನ್ ಇನ್ಸ್ಪೆಕ್ಟ್ರಿಗೆ ಹೇಳ್ತಾನೆ, ಸರ್ ನೀವು ಬಂದುಬಿಟ್ಟು ನಮ್ಮ ಅತ್ತೆನ ಅರೆಸ್ಟ್ ಮಾಡಿ ಇದನ್ನ ಕೇಸನ್ನು ಇನ್ವೆಸ್ಟಿಗೇಷನ್ ಮಾಡಿ ನೀವು ಅಂತ ಅಜಿತ ಸತ್ಯ ಹೇಳ್ತಾರೆ. ಈ ಕಡೆ ಶ್ರವಣ್ ಹೊರಗಡೆ ಬಂದುಬಿಟ್ಟು ಸಂಗೀತಂಗೆ ಕಾಲ್ ಮಾಡ್ತಾರೆ. ಸಂಗೀತ ಅದನ್ನು ನೋಡಿಬಿಟ್ಟು ಶ್ರವಣ್ ಏನು ಇವತ್ತಲ್ಲಿ ಕಾಲ್ ಮಾಡಿದಾನಲ್ಲ ಅಂತ ಅಂದ್ಕೊಂಡು ಫೋನನ್ನು ರಿಸೀವ್ ಮಾಡ್ತಾರೆ. ಆವಾಗ ಶ್ರವಣ್ ಅವರು ಹೇಳ್ತಾರೆ, ಅಕ್ಕ ಆ ಹುಡುಗಿ ಅದೇ ಅಕ್ಕ ಭೂಮಿ ಹೇಗಿದ್ದಾಳಕ್ಕ ಅಂತ ಶ್ರವಣ್ ಸರ್ ಕೇಳ್ತಾರೆ. ಆವಾಗ ಸಂಗೀತ, ಇಲ್ಲ ಕಣೋ ಹುಷಾರಾಗಿದ್ದಾಳೆ, ಸ್ವಲ್ಪ ಶೀತ ಬಂದಿದೆ ಆಕೆಗೆ ಅಂತ ಸಂಗೀತ ಹೇಳ್ತಾರೆ. ಆವಾಗ ಶ್ರವಣ್, ಅಕ್ಕ ನೀನು ಆಕೆನ ಬಿಟ್ಟು ಎಲ್ಲಿ ಹೋಗಬೇಡ ಅಕ್ಕ, ಅಜಿತ್ ಬರೋವರೆಗೂ ಆಕೆನ ಹುಷಾರಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದಕ್ಕ ಅಂದಾಗ, ಅಲ್ಲ ಸತ್ಯ ನಾನು ದೇವಿಯನ್ನು ಏನು ಬೇಡ ನೀನೇ ನೋಡ್ಕೋ ಅಕ್ಕ ಅಂದಾಗ ಖುಷಿ ಪಡ್ತಾಳೆ ಆಕೆ ತನ್ನ ಸೊಸೆ ಬಗ್ಗೆ, ತಮ್ಮ ಇಷ್ಟೆಲ್ಲ ವಿಚಾರ ಮಾಡ್ತಾ ಇದ್ದಾನಲ್ಲ ಅಂತ ಖುಷಿ ಪಡ್ತಾಳೆ. ಈ ಕಡೆ ಅಜಿತ್ಗೆ ಭಯ, ಎಲ್ಲಿ ಆಕೆ ಮೇಲೆ ಮತ್ತೆ ಪ್ರಯತ್ನ ಆಗುತ್ತೋ ಕೊಲೆ ಪ್ರಯತ್ನ ಅಂತ ಭೂಮಿಗೆ ಕಾಲ್ ಮಾಡ್ತಾನೆ. ಹೇಳಿ ಹಲೋ ಭೂಮಿ ಅಂದಾಗ, ಹೇಳಿ ಸಾಹೇಬ್ರೆ ಏನು ಕಾಲ್ ಮಾಡಿದ್ದು ಅಂದಾಗ, ಹೇಗಿದೆಯಾ ಅಮ್ಮ ಇದ್ದಾಳೆ ನಿನ್ನ ಹತ್ರ ಅಂತ ಕೇಳ್ತಾನೆ. ಇದ್ದರು ಇವಾಗ ಸ್ವಲ್ಪ ನಂಗೆ ಯಾಕೋ ಕೆಮ್ಮಿಸ್ತು, ಅದಕ್ಕೆ ಸ್ವಲ್ಪ ಬಿಸಿ ನೀರು ಕಾಸ್ಕೊಂಬರಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾಳೆ. ಅವಾಗ ಅಜಿತ, ನೀನು ರೂಮ್ ಬಿಟ್ಟು ಎಲ್ಲಿ ಹೋಗಬೇಡ ನೀನು ಅಂತ ಹೇಳಿದಾಗ ಭೂಮಿ, ಏನು ನೀವು ಗಂಡಸ್ರ ಬುದ್ಧಿ ತೋರಿಸ್ತೀರಾ, ನಾ ಎಲ್ಲಿ ಹೋಗಬಾರ್ದಾ ಅಂತ ಮಾತಾಡ್ತಾಳೆ. ಈ ಕಡೆ ಹೊರಗಡೆ ನೋಡಿದ್ರೆ ಅಶ್ವಿನಿ ಮನೆಗೆ ಎಂಟ್ರಿ ಕೊಟ್ಟಿದ್ದಾಳೆ. ಏನು ಅಶ್ವಿನಿ ನೀ ಇಲ್ಲಿ ಬಂದಿದ್ದು ಅಂದಾಗ, ಇಲ್ಲ ಮಾವ ಹೊರಗಡೆ ಹೋದ್ರಂತೆ ಅದಕ್ಕೆ ಕಾಲ್ ಮಾಡಿದ್ದೆ ನಾನು, ಅದಕ್ಕೆ ಬಾ ಅಂದೆ ಮನಸ್ವಿನಿನೇ ಅಂತ ಅಪ್ಪು ಹೇಳ್ತಾಳೆ. ಆವಾಗ ರಾಮ್ ಅವರು ಊಟ ಐತೆ ನಮ್ಮ ಮನಸ್ವಿನಿ ಅಂದಾಗ, ಹಾಂ ಮಾವ ಊಟ ಮಾಡ್ಕೊಂಡು ಬಂದಿದ್ದೀನಿ ಅಂತ ಮನಸ್ವಿನಿ ಹೇಳ್ತಾಳೆ. ಆವಾಗ ದೇವಯಾನಿ ಹಾಗಾದರೆ ಈಕೆನ ನನ್ನ ರೂಮಲ್ಲೇ ಉಳಿಸ್ಕೋತೀನಿ ಅಂತ ಹೇಳಿದಾಗ ಅಪ್ಪು ಬೇಡ ಅತ್ತೆ, ನೀವು ಕೂಡ ಭೂಮಿದು ಸೇವೆ ಮಾಡ್ತೀರ ಮತ್ತು ಮನಸ್ವಿನಿ ಕಡೆಯಿಂದನೂ ಕೂಡ ಭೂಮಿಗೆ ಸೇವೆ ಮಾಡ್ಸೋಕೆ ಹಚ್ತೀರ ನೀವು, ಬೇಡ ನನ್ನ ರೂಮಲ್ಲೇ ರೆಸ್ಟ್ ಮಾಡ್ತಾಳೆ, ನಾವಿಬ್ಬರು ಹರಟೆ ಹೊಡಿತೀವಿ ಅಂತ ಮನಸ್ವಿನ ಕರ್ಕೊಂಡು ಅಪ್ಪು ತನ್ನ ರೂಮಿಗೆ ಹೋಗ್ತಾಳೆ. ಬೆಳಕು ಹರಿಯುತ್ತೆ. ಅವಾಗ ಎಲ್ಲರೂ ಕೂಡ ತಮ್ಮ ತಮ್ಮ ಕೆಲಸಕ್ಕೆ ತಯಾರಾಗ್ತಾ ಇರ್ತಾರೆ. ಆದರೆ ಅತ್ತೆ ಸೊಸೆ ಈ ಭೂಮಿ ಮತ್ತು ಸಂಗೀತಮ್ಮ ದೇವರಿಗೆ ಪೂಜೆಯನ್ನು ಮಾಡ್ತಾ ಮಂಗಳಾರತಿಯನ್ನು ಕೂಡ ಭೂಮಿ ತಯಾರು ಮಾಡ್ತಾಳೆ. ತಾಯಿ ದೇವಿಗೆ ಚಾಮುಂಡೇಶ್ವರಿಗೆ ಮಂಗಳಾರತಿಯನ್ನು ಮಾಡಿ ಅತ್ತೆಗೆ ಆರತಿಯನ್ನು ಕೊಡ್ತಾಳೆ. ಅದ್ರಾಗ ಸಂಗೀತಮ್ಮ, ಅಲ್ಲ ಭೂಮಿ, ನೀ ಇನ್ನೊಂದು ಸ್ವಲ್ಪ ಹೊತ್ತು ಮಕ್ಕೋಬೇಕಾಗಿತ್ತಲ್ಲಮ್ಮ, ಹುಷಾರಿದ್ದಿಲ್ಲ ನಿನಗೆ, ಶೀತ ಆಗಿತ್ತು ಅಂದಾಗ, ಇಲ್ಲ ಅತ್ತೆ ಟಿಫನ್ ಅದು ಮಾಡಬೇಕು ಅಂತ ಹೇಳ್ತಾಳೆ. ಆಯಿತು ಬಾ ಅಮ್ಮ ಹೋಗೋಣ ಅಂತ ಸಂಗೀತಮ್ಮ ಮತ್ತು ಭೂಮಿ ಕಿಚನ್ ಕಡೆ ಬರ್ತಾರೆ. ಈ ಕಡೆ ಕಿಚನ್ ಕಡೆ ಭೂಮಿ ಬರ್ತಾ ಇರ್ತಾಳೆ. ಅಲ್ಲಿ ಅಶ್ವಿನಿಯನ್ನು ನೋಡಿ ಮತ್ತು ದೇವಿಯನ್ನೇ ನೋಡಿ ಗಾಬರಿ ಆಗ್ತಾಳೆ, ಇವ್ರು ಯಾವಾಗ ಬಂದರು ಮನೆಗೆ ಅಂತ. ಅದೇ ಟೈಮ್ಗೆ ಈ ನಮ್ಮ ಅಜಿತ, ಶ್ರವಣ್ ಎಲ್ಲರೂ ಕೂಡ ಬರ್ತಾರೆ. ಎಲ್ಲ ಇವರೆಲ್ಲ ಯಾಕೆ ಬಂದರು, ಏನೋ ಅಜಿತ ಪೊಲೀಸರು ಎಲ್ಲರೂ ಬಂದಿದ್ದಾರೆ ಮನೆಯಲ್ಲಿ, ಏನಿದು ಅಂತ ಸಂಗೀತ ಕೇಳ್ತಾಳೆ. ರಾಮ್ ಕೂಡ ಏನೋ ಪೊಲೀಸರ ಮನೆಗೆ ಪೊಲೀಸರು ಬಂದಿದ್ದಾರಲ್ಲ ಅಂದಾಗ, ಹೌದು ಅಪ್ಪ, ಅವರು ಶ್ರೀರಂಗಪಟ್ಟಣದ ಪೊಲೀಸರು ಬಂದಿದ್ದಾರೆ ಕೈದಿನ ಅರೆಸ್ಟ್ ಮಾಡಲಿಕ್ಕೆ ಅಂತ ಹೇಳ್ತಾನೆ. ಆವಾಗ ನಮ್ಮ ದೇವಯಾನಿ ಅಶ್ವಿನಿಯವರಂತೂ ಭೂಮಿಗೆ ಇಳಿದು ಹೋಗ್ತಾರೆ. ಏನೋ ಬಂದುಬಿಡ್ತೆ ನಮ್ಮ ಕುತ್ತಿಗೆ ಏನೋ ಅಂದ್ಕೊಂಡು ತುಂಬ ಗಾಬರಿ ಆಗ್ತಾರೆ. ರಾಮಣ್ಣ ಏನೋ ಕೈದಿನ ನಮ್ಮ ಮನೇಲಿ ಯಾರಿದ್ದಾರೋ ಹಾಗೆ ಅರೆಸ್ಟ್ ಮಾಡೋಕ್ಕೆ ಅಂತ ರಾಮಣ್ಣ ಹೇಳ್ತಾನೆ. ಸಂಗೀತಮ್ಮನೂ ಕೂಡ ಅಲ್ಲ, ತೆಪ್ಪದವನೇ ಕೊಲೆ ಪ್ರಯತ್ನ ಮಾಡಿರ್ಬೋದು ಅಂದ್ಕೊಂಡು ತೆಪ್ಪದವನ್ನ ಅರೆಸ್ಟ್ ಮಾಡಿದ್ದಾರೆ, ಮತ್ತಾರೋ ಕಣೋ ಇಲ್ಲಿ ಯಾರಿದ್ದಾರೆ ಅಂತ ಸಂಗೀತಮ್ಮ ಹೇಳ್ತಾಳೆ. ಆವಾಗ ಅಪ್ಪು, ಇವಳದ್ದು ಬರೀ ಇದೇ ಆಗೋಯ್ತು, ಸುಮ್ಮನೆ ಅಲ್ಲಿ ಸತ್ತೋಗಿದ್ರೆ ಚಿಂತೆ ಬಿಡ್ತಿತ್ತು ಇವಳದ ಬಗ್ಗೆ, ಸುಮ್ಮನೆ ಸಾಯ್ಬಾರ್ದ ಅಂತ ಅನ್ಕೋತಾಳೆ. ಆವಾಗ ಶ್ರವಣ್ ಸಾಹೇಬರು, ಅಪ್ಪು ಆ ರೀತಿ ಮಾತಾಡಬಾರ್ದಮ್ಮ, ನಾವು ಮತ್ತೊಬ್ಬರ ಸಾವನ್ನು ಬಯಸಬಾರ್ದು ಅಂತ ಶ್ರವಣ್ ಸಾಹೇಬರು ಹೇಳ್ತಾರೆ. ಸಂಗೀತ, ಅಲ್ಲ ಕಣೋ, ಈಗ ತೆಪ್ಪದವನು ಅಲ್ಲ ಅಂದರೆ ನಮ್ಮ ಮನೇಲಿ ಯಾರು ಅಂತ ಮತ್ತೆ ಕೇಳ್ತಾರೆ. ಆವಾಗ ಅಜಿತ ನಮ್ಮಲ್ಲಿ ಮನೇಲೇ ಇದ್ದಾರೆ ಅಂತ ದೇವಯಾನಿಯವ್ರ ಕಡೆ ಕೈ ಮಾಡಿಬಿಟ್ಟು, ಅತ್ತೆ ದೇವಯಾನಿನೇ ಭೂಮಿ ಕೊಲೆಗೆ ಪ್ರಯತ್ನ ಮಾಡಿದ್ದು ಅಂತ ಅಜಿತ ಎಲ್ಲರೆದುರಿಗೂ ಹೇಳೇ ಬಿಡ್ತಾನೆ. ದೇವಯಾನಿ ನನ್ನ ಸ್ಥಿತಿ ಮುಗದೇ ಹೋಯಿತು ಅಂತ ಗಾಬರಿ ಆಗಿಬಿಟ್ಲು, ಇದಕ್ಕೆ ನನ್ನ ಕಡೆ ಸಾಕ್ಷಿನೂ ಇದೆ ಅಂತ ಹೇಳಿದ ತಾನೆ. ಏನದು ಸಾಕ್ಷಿ ಅಂದಾಗ, ಏನು CCTV footage ಇತ್ತಲ್ಲ ಅದನ್ನು ನನ್ನ ಮೊಬೈಲಲ್ಲಿ ತೋರಿಸ್ತೀನಿ ನೋಡಿ ಅಂತ ಹೆಂಡತಿ ಮತ್ತು ಸಂಗೀತಮ್ಮಾಗ ತೋರಿಸ್ತಾನೆ. ಅದರಲ್ಲಿ ಭೂಮಿನ ಈಕೇನು ದೇವಯಾನಿ ನೀರಲ್ಲಿ ತಳ್ಳಿದ್ದು, ಹೌದಾ, ಅದು ಬೇಕಂತ ಅದು ತೆಪ್ಪವನ್ನು ತಿರುಗಿಸಕ್ಕೆ ಹಚ್ಚಿದ್ದು ಎಲ್ಲವೂ ಕೂಡ ರೆಕಾರ್ಡ್ ಆಗಿರುತ್ತೆ. ಅದನ್ನು ನೋಡಿದಂಥ ಅವರೆಲ್ಲರೂ ಕೂಡ ಗಾಬರಿ ಆಗ್ತಾರೆ. ಸಂಗೀತಗಂತೂ ತುಂಬಾ ನೋವಾಗಿಬಿಡುತ್ತೆ. ಆಕೆ ಅದನ್ನು ನೋಡಿದ ತಕ್ಷಣ ಬಂದ್ಬಿಟ್ಟು, ಏನು ದೇವಯಾನಿ ಇದು ನೀ ಮಾಡಿದ್ದು ಸರಿನಾ, ಅಮ್ಮ ಅಮ್ಮ ಅಂತ ಕೂಗ್ತಿದ್ಲು ಭೂಮಿ, ಆಕೆಗೆ ಹೀಗೆ ಅನ್ಯಾಯ ಮಾಡೋದು ನೀನು, ಏನೋ ದಯೆ ದೇವ್ರದ್ದು ನಮ್ಗೆ ಆಕೆ ಬದುಕಿ ಬಂದ್ಲು ಅಂತ ಹೇಳ್ತಾರೆ. ಅಜಿತ ಪೊಲೀಸರಿಗೆ ಹೇಳ್ಬಿಡ್ತಾನೆ, ಅವ್ರನ್ನ ಅರೆಸ್ಟ್ ಮಾಡಿ ನೀವು ಅಂತ. ಆವಾಗ ದೇವಯಾನಿ ಸ್ಥಿತಿ ಭೂಮಿಗೆ ಇಳಿದು ಹೋಗ್ಬಿಟ್ಲಾಕಿ, ಇನ್ನು ಅರೆಸ್ಟ್ ಆಗ್ತೀನಲ್ಲ ನಾನು, ನನ್ನ ಏನಪ್ಪ ಅಂದ್ರೆ ಸ್ಥಿತಿ ಎಲ್ಲ ಹಾಳಾಯ್ತಲ್ಲ ಅಂತ ಗಾಬರಿ ಆಗ್ತಾಳೆ. ಅದನ್ನು ಕೇಳಿದಂಥ ಅಪ್ಪು, ರಾಮಣ್ಣ, ಮನೆಯವರೆಲ್ಲರೂ ಕೂಡ ಗಾಬರಿಯಲ್ಲಿದ್ದಾರೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾಳೆ ಸಂಚಿಕೆಯಲ್ಲಿ ನೋಡೋಣ. ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು.